ಕಾರ್ಯಕ್ರಮಕ್ಕೆ ಆಗಮಿಸಿರುವ ಈ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ಸರ್ ಅವರು ಹಾಗೂ ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾದ ನಾಗರಾಜಣ್ಣವರು, ಶಾಮೇಗೌಡರು, ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಹಾಗೂ ಎಲ್ಲ ಈ ಊರಿನ ಹಿರಿಯ ಮುಖಂಡರುಗಳು, ನಮ್ಮ ಹಾಲು ಉತ್ಪಾದಕ ಮಹಿಳೆಯರು, ಹಾಗೆ ನಮ್ಮ ಮಾಧ್ಯಮ ಮಿತ್ರರಿಗೆಲ್ಲರೂ ನನ್ನ ಗೌರವಪೂರ್ಣ ನಮಸ್ಕಾರಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇವತ್ತು ಬಹಳ ಸಂತೋಷ ದಿನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಎಲ್ಲಾ ಕೆಲಸ ಕಾರ್ಯಗಳನ್ನ ನಾನು ಬಹುಶಃ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಬಹಳ ಬ್ಯುಸಿ ಇದ್ದಾರೆ ನಮ್ಮ ಶಾಸಕರು. ಎಲ್ಲಾ ಕೆಲಸ ಕಾರ್ಯಗಳನ್ನ ಬದಿಗೊಟ್ಟು ಇವತ್ತು ನನ್ನ ಕ್ಷೇತ್ರದ ಒಂದು ಸಮಾರಂಭ ಅಂತ ಅವರು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ನಮ್ಮೆಲ್ಲಾ ಮಹಿಳೆಯರ ಪರವಾಗಿ ಗೌರವಪೂರ್ಣ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸರ್. Thank you sir. ಯಾಕಂದ್ರೆ ಈಗ ಮಳೆ ಬರ್ತಾ ಇದೆ, ಏನೋ ಒಂದ್ ಸಂಘ ಸಂಸ್ಥೆ ಒಂದ್ ಹಾಲು ಚಿಕ್ಕದು ಸಂಘ ಓಪನ್ ಮಾಡ್ಕೊಳ್ಳಿ ಅಂತ ಇರ್ಬೋದು, ಬಟ್ ಎಲ್ರ ಮನ್ಸಲ್ಲೂ ಕೆಲವರಲ್ಲಿ ಇರುತ್ತೆ. ಆದ್ರೆ ಅದನ್ನೆಲ್ಲ ಒಂದು ಪಕ್ಕಕ್ಕಿಟ್ಟು ಇವತ್ತು ನನ್ನ ಕ್ಷೇತ್ರದ ಒಂದು ಸಮಾರಂಭ, ಏನೋ ಮಹಿಳೆಯರಿಗೆ ನನ್ನ ಒಂದು ಹಿತವಚನಗಳನ್ನ ಹೇಳೋಣ, ನನ್ನ ಸಹಕಾರ ಕೊಡೋಣ ಅಂತ ಬಹಳ ಒಂದು ಒಳ್ಳೆ ಮನಸ್ಸಿಂದ ಅವ್ರು ಬಂದು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಬಹಳ ನಾವು ಗೌರವಪೂರ್ಣವಾಗಿ ಮತ್ತೊಮ್ಮೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಏನೋ ಮಹಿಳೆಯರು ಇವತ್ತು ಸಂಘ ಹಾಲು ಉತ್ಪಾದಕ ಇವತ್ತು ಒಂದು ಸಂಘ ಓಪನ್ ಮಾಡಿದ್ದೀರಾ. ಓಪನ್ ಮಾಡೋದು ಬಹಳ ಮುಖ್ಯ ಅಲ್ಲ, ನಾವು ಅದನ್ನ ನಡ್ಸ್ಕೊಂಡು ಹೋಗೋದು ಮುಖ್ಯ. ಸಾರ್ ಹೇಳಿದ್ರು ನಿಮ್ಗೆಲ್ಲರಿಗೂ ನಾನೊಂದು ಸಹಕಾರ ಕೊಡ್ತೀನಿ ಅಂತ. ದಯವಿಟ್ಟು ಅದನ್ನೆಲ್ಲ ನೀವು ಮಂದಟ್ ಮಾಡ್ಕೊಳ್ಳಿ. ಈಗ ಮಕ್ಳಿಗೆ ನಾವು ಓದಿ ಅಂತ ತಂದೆ ತಾಯಿ ಸಹಕಾರ ಕೊಡ್ತಾರೆ, ಮತ್ತ ಅವರು ಚೆನ್ನಾಗಿ ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಬಂದ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಹೇಳಿ. ಅದೇ ರೀತಿ ನೀವು ಈ ಸಂಘನ ಚೆನ್ನಾಗಿ ನಡ್ಸ್ಕೊಂಡೋಗಿ ಅದಕ್ಕೊಂದು ಸ್ಥಾನಮಾನ ಕೊಟ್ಟು ಒಂದು ನಮ್ಮ ಒಕ್ಕೂಟಕ್ಕೊಂದು ಹೆಸರು ತಂದು ಕೊಟ್ರೆ ನಮಗೆ ಅದೇ ಸಂತೋಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅವ್ರು ಬಂದು ಅವರ ಅಮೃತಾಸ್ತಿಂದ ಒಂದು ಓಪನ್ ಮಾಡಿದ್ದಾರೆ, ಅವ್ರಿಗೂ ಒಂದು ಗೌರವ ಬರುತ್ತೆ. MLA sir ಬಂದಿದ್ರು, ಒಂದು ಓಪನ್ ಸಂಘನ ಓಪನ್ ಮಾಡ್ಕೊಟ್ರು, ನಾವ್ ಈ ರೀತಿ ಮುನ್ನಡ್ಸ್ಕೊಂಡು ಹೋಗಿದ್ದೀವಿ. ಮುಂದೆ ಇದನ್ನ ಚೆನ್ನಾಗಿ ಒಂದು ಒಳ್ಳೆ ರೀತಿ ನಡ್ಸ್ಕೊಂಡು ಹೋದ್ರೆ ಎಲ್ರಿಗೂ ಖುಷಿ ಆಗುತ್ತೆ. ಹಾಗೆ ನಮ್ಮ ಮಹಿಳೆಯರಿಗೆ ಇನ್ನೊಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಅಮ್ಮ, ಎಲ್ಲಾ ಕೆಲ್ಸಗಳು ಇದ್ದೇ ಇರ್ತದೆ. 4 ಗಂಟೆ ರಾತ್ರಿಗೆ, 5 ಗಂಟೆಗೆ ರಾತ್ರಿ ಎದ್ದು ನೀವು ಬಹಳ ಕಷ್ಟಪಟ್ಟು ಒಂದು ಹಸುವಿನ ಸೇವೆ ಮಾಡ್ತೀರಾ. ಇವತ್ತು ನಿಮ್ಮನ್ನ ಕಾಯೋದು ಅದೇ, ನಿಮ್ ಮಕ್ಕಳನ್ನ ವಿದ್ಯೆ, ಗಂಡಸ್ರು ಎಷ್ಟೋ ದುಡ್ಕೊಂಡ್ ಬರ್ತಾರೆ, ಇವಾಗ ಎಷ್ಟೋ ಬೆಳೆಗಳಾಗ್ತಾರೆ, ಎಲ್ಲಾ ನಷ್ಟ ಆಗ್ತಾ ಬರ್ತಾ ಇದೆ. ಸಿಕ್ಕೋರ್ಗ್ ಸಿಗುತ್ತೆ, ನಷ್ಟ ಆಗ, ಆದ್ರೆ ನಷ್ಟ ಆಗದೆ ಇರೋದು ನಮ್ಮ ಜೀವನಕ್ಕೆ ಒಂದು ಆಧಾರ ಅಂತ ಸಿಗೋದಂದ್ರೆ ಹಸುವಿನಲ್ಲಿ ಮಾತ್ರ. ಬಹುಶಃ ಅದು ನಿಮ್ಗೆ ಗೊತ್ತಿರ್ಬೋದು. ಈಗ ಕೊರೋನಾ ಟೈಮಲ್ಲಿ ಯಾವ್ದಾವ್ದು ಎಲ್ಲಾರು ಸಂಪರ್ಕಗಳೇ ಕಡ್ದೋಯ್ತು, ಯಾವ ಜನಗಳ ಸಂಪರ್ಕನೇ ಇಲ್ಲ. ಆದ್ರೆ ನಮ್ ಕೈ ಹಿಡ್ದಿದ್ ಯಾವ್ದು ಹೇಳಿ ನೋಡೋಣ. ಲಾಸ್ಟ್ ಅಲ್ಲಿ ನಮ್ ಕೈಗೆ ಅಮೌಂಟ್ ಬಂತು, ಎಲ್ಲಾರು ಕೆಲ್ಸಗಳು ಕಳ್ಕೊಂಡ್ರು, ಎಲ್ಲಾ ಮನೆಗಳಲ್ಲಿದ್ರು. ಆದ್ರೆ ನಮ್ಮ ಕೈ ಹಿಡ್ದಿದ್ ಒಂದೇ ನಮ್ದು ಹೈನುಗಾರಿಕೆ. ದಯವಿಟ್ಟು ಅದನ್ನ ಮಂದಟ್ ಮಾಡ್ಕೊಳ್ಳಿ, ಹಸುಗಳನ್ನ ತಗೊಳ್ಳಿ. ನಿಮ್ಮ ಹಸುಗಳು ತಗೊಳ್ಳೋದಕ್ಕೆ ಕೂಡ ನಮ್ಮ ಸರ್ಕಾರದಿಂದ, ನಮ್ಮ ಒಕ್ಕೂಟದಿಂದ ನಿಮ್ಗೆ ಕೆಲವು ಅನುದಾನಗಳು ಬರುತ್ತೆ. ನಿಧಾನಗತಿಯಲ್ಲಿ ಒಂದು ಯೋಜನೆಗಳಿದೆ, ಒಂದು 50,000ದಷ್ಟು ಕೊಡ್ತಾರೆ ಬಡ್ಡಿ ರಹಿತ. ಅದನ್ನ ನಿಮ್ ಅದೇ ರೊಟೇಷನ್ ಮಾಡ್ಕೊಂಡು ಹೋಗ್ಬೋದು. ಒಂದ್ 13 ಜನ ಕೊಡ್ತಾರೆ, ಮತ್ತೆ ನೀವು ಅದನ್ನ ಅಮೌಂಟ್ ನ ಸೇವ್ ಮಾಡ್ಕೊಂಡು ಇನ್ನೊಂದ್ 13 ಜನ, ಈ ತರ ಎಲ್ಲ ಇದೆ ಅಮ್ಮ. ಬಹಳ ಅನುಕೂಲವಾದ ತರವಾದ ಅನುದಾನಗಳಿದೆ ನಿಮ್ಗೆ, ಅದೆಲ್ಲ ದಯವಿಟ್ಟು ಉಪಯೋಗ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸೂಪರ್ವೈಸರ್ಗಳಿದ್ದಾರೆ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಅವ್ರ ಹತ್ರ ಭೇಟಿ ಮಾಡಿ. ಒಳ್ಳೆ ಗುಣಮಟ್ಟದ ಹಾಲು ಹೇಗ್ ಬರ್ಬೇಕು ಅಂತ ಕೂಡ ನೀವು ಕೇಳ್ಕೊಳ್ಳಿ. ಅದಕ್ಕೆ ಹಸುಗೆ ಯಾವ ರೀತಿ ಆಹಾರ ಹಾಕ್ಬೇಕು ಅನ್ನೋದು ಕೂಡ ಹೇಳ್ಕೊಡ್ತಾರೆ. ತರಬೇತಿಗಳಿದೆ, ದಯವಿಟ್ಟು ಅದಕ್ಕೆ ಅಟೆಂಡ್ ಆಗಿ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ಆಗಿ ನೀವು ಹಸು ಮೇಲೆ ಇನ್ಶೂರೆನ್ಸ್ ಮಾಡಿಸಿ. ಏನಾದ್ರೂ ತೊಂದರೆ ಆದ ಪಕ್ಷದಲ್ಲಿ 15-20 ದಿನದಲ್ಲಿ ನಿಮ್ಗೆ ಅಮೌಂಟ್ ಕೈ ಸೇರುತ್ತೆ. ತಪ್ಪದೆ ಇನ್ಶೂರೆನ್ಸ್ ಅಂತೂ ಮಾಡಿಸ್ಲೇಬೇಕ್ರಮ್ಮ. ಈ ರೀತಿ ಮಾಡಿ ಎಲ್ಲಾ ಒಂದು ಒಳ್ಳೆ ಗುಣಮಟ್ಟದ ಹಾಲು ಹೆಚ್ಕೊಂಡೋಗಿ ನಮ್ಮ ಒಕ್ಕೂಟಕ್ಕೆ ಒಂದು ಒಳ್ಳೇದ್ ಮಾಡಿ, ನಿಮ್ಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಂದೆರಡು ಮಾರ್ಕ್ಸ್ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಈ ಸಮಾರಂಭವನ್ನು.